ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ತಮ್ಮನೇಲಿ ನೋಡಿ ಆಲ್ರೆಡಿ ವಿಷಯ ಏನಪ್ಪ ಅಂತ ಗೊತ್ತಾಗಿರುತ್ತೆ. ನೋಡಿ, ಇಷ್ಟೆಲ್ಲ ಹಪ್ಪಳನ ಯಾವ ರೀತಿಯಾಗಿ ಹಳ್ಳಿ ಕಡೆಯಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡು ಅದನ್ನು ತಯಾರಿಸ್ತಾರೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. Before that, welcome back to my YouTube channel. ಇದು ಹಪ್ಪಳನ ಹರಿದಾದ್ಮೇಲೆ ಬಿಸಿಲಿಗೆ ಒಣಗಾಕ್ತಿರೋವಂಥ ವಿಡಿಯೋ ಕ್ಲಿಪ್ಸ್ ಹಾಕಿರೋದು. ಸೊ ಬಿಸಿಲಿಗೆ ಒಣಗಾಕಿಸ್ಬಿಟ್ಟು ಅದನ್ನು ಮತ್ತೆ ಕೊಕ್ಕೆ ಥರ ಮಡಚ್ಕೊಳ್ಳುತ್ತೆ. ಅದನ್ನು ಮತ್ತೆ ಒಂದು ರೌಂಡು ಉಲ್ಟಾ ಮಡಚಾಕ್ತಾರೆ. ಅದಾದಮೇಲೆ ಅದನ್ನು ಎತ್ತಿ ಒರೆಸ್ಬಿಟ್ಟು ಹಸಿಟ್ಟೆಲ್ಲ ಮೇಲೆ ಇರುತ್ತೆ ಅಲ್ವಾ, ಸೊ ಅದು ಹಸಿಟ್ಟು ಜಾಸ್ತಿ ಇದ್ದಷ್ಟು ಹುಳ ಆಗುತ್ತೆ, ಜಾಸ್ತಿ ದಿನ ಬರಲ್ಲ ಅಂತ ಹೇಳಿ ಹಸಿಟ್ಟನ್ನು ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತಾರೆ. ಸೊ ಇದಿಷ್ಟೆಲ್ಲ ಪ್ರೊಸೀಜರ್ ಆಗಬೇಕು ಅಂದರೆ ಇಷ್ಟೆಲ್ಲ ಹಪ್ಪಳನ ಅರಿಯೋದಿದೆ ಅಲ್ವಾ. ಸೊ ಮಿಷಿನ್ ಪ್ರೆಸ್ಸಿಂಗ್ನ ಸಹಾಯ ಸ್ವಲ್ಪ ಮಾತ್ರ ಸಿಗುತ್ತೆ, ಇನ್ನು ಮಿಕ್ಕಿದೆಲ್ಲ ಕೈಲೇ ಅರಿಯೋ ಅಂಥದ್ದು. ಸೊ ಅದಕ್ಕೋಸ್ಕರ ಹಿಟ್ಟನ್ನು ಯಾವ ರೀತಿಯಾಗಿ ಕಲಸೋದು ಅಂತ ನೋಡೋಣ ಬನ್ನಿ. ಮುಂಚೆ ಆದರೆ ನಮಗೆಲ್ಲ ಹೇಗೆ ಅಂತ ಹೇಳಿದ್ರೆ ಕೈಯಲ್ಲೇ ಒಂದು ಪಂಚೆ ಬಟ್ಟೆ ಹಾಕ್ಬಿಟ್ಟು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಹಸಿಟ್ಟನ್ನ ಕಲಿಸ್ತಾಯಿದ್ರು. ಮಜ್ಜಿಗೆ ಹುಳಿ ಎಲ್ಲ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ರು, ಆಯಿಲು ನೀರು ಎಲ್ಲ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ರು. ಮಿದ್ಯೋದಕ್ಕೆ ಅಂತಲೇ ನೈಟೆಲ್ಲ ಗಂಡಸ್ರ ಕೆಲಸ ಅದು ಅನ್ನೋ ಥರಕ್ಕೆ ಇತ್ತು, ಅಂದರೆ ನಾವು ಹುಡುಗರಿದ್ದಾಗ. ಬಟ್ ಇವಾಗ ಆಧುನಿಕತೆ ಬಂದಂಗೆ ಎಲ್ಲ ಥರ ಯಂತ್ರಗಳು ಬರೋದಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಇವಾಗ ನೋಡಿ ಎಷ್ಟು ಈಸಿಯಾಗಿ ಕೆಲಸ ಆ್ಯಂಡ್ ಸ್ವಲ್ಪನೂ ಗಂಟಿಲ್ದಂಗೆ ಎಷ್ಟು ನೀಟಾಗಿ ಅವರು ಬ್ಲೆಂಡ್ ಮಾಡಿ ಕೊಡ್ತಾರೆ ಹಸಿಟ್ಟನ್ನು ಅಂತ. ಹಿಟ್ಟನ್ನು ಹದವಾಗಿ ನಾದಿ ನಮಗೆಷ್ಟು ನಾವು ಕನ್ಸಿಸ್ಟೆನ್ಸಿ ಬೇಕು ಅಂತ ಹೇಳ್ತೀವೋ ಅಷ್ಟಕ್ಕೆ ಮಾಡಿಕೊಡ್ತಾರೆ. ಅದನ್ನು ತೊಗೊಂಬಂದು ಮನೇಲಿ ಉಂಡೆ ಹಾಕ್ಬಿಟ್ಟು ಈ ಥರ ಹೊಸ್ತು ಹೊಸ್ತು ಉಂಡೆ ಹಾಕಿ ಒಂದು ಬಾಕ್ಸಲ್ಲಿ ಮಾಡಿ ಇಟ್ಕೊಳ್ಳೋದು. ನೆಕ್ಸ್ಟು ಅರಿಯೋದಕ್ಕೆ ಅಂತೇಳಿ ಮನೆಯಲ್ಲಿ ಊರವ್ರಿಗೆಲ್ಲ ಹೇಳಿರ್ತೀವಲ್ವ, ಸೊ ಅವ್ರು ಬಂದಮೇಲೆ ನೋಡಿ ಕತೆನ.
ನಮ್ಮ ಅಜ್ಜಿ ನಮ್ಮ ರೇವಂತನ ಬರ್ತಡೆಗೆ ಎಲ್ಲ ಸಾಕು ಸಾಕಾತು ಸಾಕಾತು ಅಂತ ಕುಂತ್ಕೊಂಡ್ರಿ ಇವ್ರೆಲ್ಲವ. ನಮ್ಮ ಅಜ್ಜಿ ಆಗ ತಕ ನಿಂತೇ ಇತ್ತು. ಬರ್ತಡೇನೆ ಲಾಸ್ಟ್ ಇನ್ನು ಹೋಗಿ ವಾರದಾಗ ಬಿದ್ದಿದ್ರದೇ ನಮ್ಮಮ್ಮ.
ಬೀಳ್ಬಾರ್ದು ಕಣಮ್ಮ ಹೊಟ್ಟೆಗೆ ಬಿದ್ದರೆ
ಬಾತ್ರೂಮ್ ಹೋಗಲ್ಲ ಕಣಂಟಿ, ಮನೆ ಮುಂದೆಯ ಬಾತ್ರೂಮ್.
ಒಂದು ಕಡೆ ಮಾತು ಮಾತಲ್ಲೇ ಹಪ್ಪಳ ಅರಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಒಂದಷ್ಟು ನಾ ನೈಟನ್ನೇ ಹರಿದ್ಬಿಟ್ಟು ಒಣಗಿಸಿಟ್ಟಿರ್ತಾರೆ ಬಂದವ್ರಿಗೆ ಕೊಡೋದಕ್ಕೆ ಅಂತ ಹೇಳಿ ಕುಂಕುಮ ಕೊಟ್ಬಿಟ್ಟು ಅವರಿಗೆ ತಿನ್ನೋದಕ್ಕೆ ಅಂತೇಳಿ ಹೆಸರುಬೇಳೆ ಕೋಸಂಬರಿ ಅಥವಾ ಇನ್ನೂ ಏನಾದರೂ ಪಲಾರ ಆ ಥರ ಏನಾದರೂ ಮಾಡಿಬಿಟ್ಟು ಅದ್ರ ಜೊತೆಗೆ ಹಪ್ಪಳನ ಕೊಟ್ಟು ಕಳಿಸೋದು ಲಾಸ್ಟಿಗೆ. ಸೊ ಇಲ್ಲಿ ಅದಕ್ಕೆ ಅಂತ ತಯಾರಿ ನಡೀತಾ ಇದೆ, ಹೆಸರುಬೇಳೆ ಕೋಸಂಬರಿ. ಸೊ ಅಪ್ಪ ಇಲ್ಲಿ ಸೌತೆಕಾಯಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಸೊ ಲೇಡೀಸ್ ಎಲ್ಲ ಫುಲ್ ಅಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಇಲ್ಲಿ ಒಳಗಡೆ ಕೆಲಸ ಇಲ್ಲಿ ನಡೀತಾ ಇದೆ.
ಅಲ್ಲ, ಅಣ್ಣ ಅಂತಿದಾಗೆ ಅವನೊಂದು ರಾಖಿ ತಗ ಕಟ್ಟಿ ಬಿಡ್ಬೇಕಾಯ್ತು.
ನಮ್ ಗಂಗತೆ ಹಾಗೆ ಅವ್ನ್ ಸೊಟ್ಟು ಮಾತಾಡಿರೇನೋ ಒಳ್ಳೆ ಮಗ ಇದ್ದ ಹಾಗೆ ಮದ್ವೆ.
ಅಯ್ಯೋ
ಆಮೇಲೆ ನಾನೇ ಅಲ್ಲ, ನನ್ಗೆ ಅರ್ಥ ಆಗಿಲ್ಲ, ಇನ್ ಯಾರು ಮಾತಾಡ್ತಾರೆ.
ಅಲ್ಲ, ನೀನ್ ಹೇಳ್ಬೇಕಾಯ್ತು ನೋಡಿ, ಈಗ ಐಡಿಯಾಗಳು ಬರ್ತಾವೆ. ಇಷ್ಟಿಲ್ಲದ ಗಂಡುಗಳಿಗೆಲ್ಲ ಒಂದೊಂದು ರಾಖಿ ಕೇಳೋದು, ಹಣ ಇಲ್ಲಿ ಕೈ ಹಿಡೀಲಿ ಅಂತ ಹೇಳ್ಬಿಟ್ಟು ರಾಖಿ
ಹೆಂಗ ಒಂದು ಐನೂರು ರೂಪಾಯಿ ವಸೂಲ್.
ಹೇಳ್ಬಿಟ್ಟು, ಅಣ್ಣ ನಾನು ನಿನ್ ತಂಗಿ ಹಾಕಿರಿ ಕಣ ಅಣ್ಣ ಅಂತ ಹೇಳ್ಬಿಟ್ಟು ರಾಖಿ ಕಟ್ಟೋದು ಕಳ್ಸೋದು.
ಹಾಂ.
ಇದು ತಡಿ, ಈ ರಾಟೆ ನಾವು ದೇವಸ್ಥಾನ ಕರ್ಕೊಂಡೋಗಿದ್ದ ನಿಮಿಷಾಂಬ ದೇವಸ್ಥಾನಕ್ಕೆ.
ಹಸಿಕಾಯಿ.
ಹೊಟ್ಟೆ ಹಸ್ಬಿಟ್ಟಿದೆ, ನಾವು ಪೂಜೆ ಕೂತ್ಬಿಟ್ಟಿದ್ದು. ಚಲಮ್ಮ ಯಾರ ಎಲೆ ಮೇಲೆ ಅವನೇ ಮಾಡೇ ಗೊತ್ತಾ ಪಾಪ, ಹೊಟ್ಟೆ ಹಸ್ಬಿಟ್ಟೈತಿ, ಬಾಳೆಹಣ್ಣು ಬಿಟ್ರೆ ಆರಾಮಾದ. ಯಾರ ಅವನೇ ಮಾಡೇ ಗೊತ್ತಾ ಪಾಪ, ಹೊಟ್ಟೆ ಹಸ್ಬಿಟ್ಟೈತಿ, ಬಾಳೆಹಣ್ಣು ಬಿಟ್ರೆ ಆರಾಮಾದ. ಯಾರ ನೀರು ಒಳ ಒಳಗೆ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟಾರಿ. ಹೋಗ್ಯಾರೆ, ಬಾಳೆಹಣ್ಣು ಸಿಕ್ಕೈತಿ, ಹೋಗೈತೆ. ಇವನೇ ಮಾಡಿ ನಾವು ಪೂಜೆ ಮಾಡಿದ ಯಾರ ಬಾಳೆಹಣ್ಣು ಬಿಟ್ಟು ಕಣಪ್ಪ, ತಿಂದ್ಬಿಡೋಣ.
ತಿನ್ನುವಾಗ ಗೊತ್ತಾಗ್ತದೆ.
ತಿನ್ನಕ್ ಇಲ್ಲ, ಕಟ್ಕೊಂಡವ್ರಿ. ಅದು ಎಸ್ತಾನ ಅವಾಗ ಅಕ್ಕಯ್ಯ ಹಿಂಗಾಯ್ತು ಕಣಕ್ಕಯ್ಯ ಅಂತ ನಕ್ಕು ನಕ್ಕು.
ಆಯ್ತಾ ಅಲ್ಲಿಂದ ಬರಕಣ
ರಾಟೆ ರಾಟೆ ನಮ್ಮ ಮನೆಗೆ ಬರ್ತಾನಲ್ಲ ಅವ ನಮ್ಮ ಅಮ್ಮನ ಅಂತ ಧರ್ಮದವರು
ಕುಮಾಟಿ ಹಸಿಕಾಯಿ ಅದು ಇಬ್ರು ಒಂದೇ ಅಲ್ಲ.
ಹ್ಮ್ ಬರಕೈತಾ?
ಎಲ್ಲೂ ಜಾಗ ಸಿಕ್ಕಿಲ್ಲ.
ಹಂಗೆ
ದೊಡ್ಡಮ್ಮ ಎಲ್ಲಿ ಕುತ್ಕೊಂಡಿದ್ ನೋಡ್ರಿ.
ಅಲ್ಲ, ಇಲ್ಲಿ ಹೊರಕಡೆ ಬಾಲಿ ಅಲ್ಲಿ ಆ ತಿರ್ಗಾ ಅಲ್ಲಿಂದ ಕೈನ ಯಾಕೆ ಬಾ.
ಇಲ್ಲಿ ಹೊರಗಾಕೈತೆ.
ರಚನಾ, ಇಲ್ಲ, ಅದು ಅದ್ರ ಮೇಲೆ ಇಡು.
ಅಲ್ಲಿ ದಿವಾನ್ ತಕ ಅಲ್ಲಿ ಆ ಒತ್ತಕವು ಎಲ್ಲ ಅಲ್ಲೇ ಬೆರ್ತದೆ.
ಅದು ಅದ್ರ ಮೇಲೆ ದೊಡ್ಡಮ್ಮ ಅದ್ರ ಮೇಲೆ ಇಡು ಈಗ.
ಅಲ್ಲೇ ಅಲ್ಲಿಗೆ ಹೋಗತ್ ಬಿಡಮ್ಮ.
ಅದು ಡ್ರಮ್ಮು ಎಲ್ಲಿ?
ಅಲ್ಲಿ ನೀಚ್ಕೊಂಡ್ ಕುಕೈತ್ ಕಾಲ ಹೋಗಕ್ಕೆ ಅಲ್ಲಿಗೆ ಹೊರಗೆ ಕಣಕ್ಕೂ ಎಲ್ಲ ಐತಿ.
ಹ್ಞೂ, ಅಲ್ಲಿ ಕುತ್ಕೋ ದೊಡ್ಡಮ್ಮ. ಹಸಿಟ್ಟು ಇದೆ ಐತೆ, ಅಲ್ಲೇ ಕುತ್ಕೊ ದೊಡ್ಡಮ್ಮ.
ಮಮ್ಮಿ ಬಿಟ್ಬಿಟ್ಟು ಹೋಯ್ತಾ?
ತುಂಬಾ ಹೊರಗಡೆ ಚೆನ್ನಾಗೈತಿ.
ಎಲ್ಲಿ? ಇಲ್ಲಿ ತೋಟಕ್ಕ ಅಲ್ಲಿ ಹೋಯ್ತು, ಕಾಣ್ಲಿಲ್ಲ.
ಇಷ್ಟೆಲ್ಲ ಮಾತುಕತೆ ಆಗಬೇಕಾದ್ರೆ ಕೆಲಸ ತುಂಬ ಚುರುಕಾಗೇ ಆಗುತ್ತೆ ಅಲ್ವಾ? ಸೊ ಸಂಜೆ ಅಷ್ಟರೊಳಗೆ ಹಪ್ಪಳ ಇಟ್ಟಿದ್ದು ಕೂಡ ಮುಗ್ದೋಗ್ತಾ ಇದೆ ನೋಡಿ ಬೇಗ ಬೇಗ. ಒಬ್ಬರು ಹಪ್ಪಳ ಹರಿದಿರೋನೆಲ್ಲ ಎತ್ಕೊಂಡು ಎತ್ಕೊಂಡು ಈ ಥರ ಒಣಗಾಕ್ತಾ ಇರೋದು. ಸೊ ನಮ್ಮಮ್ಮ ಇಲ್ಲಿ ಒಣಗಾಕ್ತಾ ಇದ್ದಾರೆ. ಅಂದರೆ ಒಳಗಡೆ ಸುಮ್ಮನೆ ಸಾಲು ಹಪ್ಪಳ ಅಂತ ಹಾಕ್ತಾರೆ, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ತಿಕ್ಕಾಗಿ, ಆಮೇಲೆ ಅವನ್ನ ಆಚೆ ಹಾಕೋದು. ಊಟ ಕೂಡ ರೆಡಿಯಾಗಿದೆ ಇಲ್ಲಿ. ಸೊ ಅನ್ನ ಸಾಂಬಾರು ಮತ್ತು ಕೋಸುಂಬರಿ ಸೈಡ್ಸ್ಗೆ ಅಂತ ಹೇಳಿ ರೆಡಿ ಆಗ್ತಾಯಿದೆ. ತರಕಾರಿ ಹುಳಿ ಸಾಂಬಾರು.
ನಿಮ್ ತಂದೆ ಈ ಸ್ಟೇಜ್ಗೆ
ಅಪ್ಪಾಜಿ ಕಲ್ತ್ಕೊಂಡ್ಬಿಟ್ಟು.
ಟ್ರೈ ಮಾಡ್ತೀನಿ.
ಆ ನಂಬರ್ ಹಾಕೋಣದೊಂದು ತೋರ್ಸು ಪಾಪ, ಡಿಲೀಟ್ ಮಾಡೋದು.
ಅದ ಅನ್ನೋದು ಹಾಕೊಂಡ.
ಅಂಗಡೀಲಿ ದುಡ್ಡು ಕೊಟ್ಟು ತಂದು ತಿನ್ನೋ ಹಪ್ಪಳಗಿಂತ ಕೈಯಾರೆ ಮಾಡಿರೋವಂಥ ಹಪ್ಪಳ ಎಷ್ಟು ರುಚಿ ಕೊಡುತ್ತೆ ಅನ್ನೋದಕ್ಕೆ ಇದೇ ಕೂಡ ಸಾಕ್ಷಿ ಆಗತ್ತೆ. ಸೊ ಯಾ ಏನಕ್ಕಪ್ಪ ಅಂಗಡಿಯಲ್ಲಿ ಕೊಡೋ ಹಪ್ಪಳದಕ್ಕಿಂತ ಟೇಸ್ಟು ಮನೇಲಿ ಮಾಡೋದು ತುಂಬ ರುಚಿಯಾಗಿರುತ್ತೆ ಅಂದರೆ, ಸೊ ಇಷ್ಟೆಲ್ಲ ವೀಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗಿರುತ್ತೆ. ಸೊ ನಮಗೆ ಯಾವ ಥರ ಬೇಕೋ ಕಸ್ಟಮೈಸ್ ನಾವು ಮಾಡಿಕೊಂಡು ಮಾಡಿರ್ಬೋದು. ಅಂದರೆ ಉಪ್ಪು, ಖಾರ, ಹುಳಿ ಹದವಾಗಿ ಹಾಕ್ಕೊಂಡು ರುಚಿ ರುಚಿಯಾಗಿ ನಾವು ಮಾಡಿಕೊಂಡು ತಿನ್ನೋದ್ರಿಂದ ಸೊ ನಮಗದ್ರ ರುಚಿ ನೆಕ್ಸ್ಟ್ ಲೆವೆಲ್ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ಹಪ್ಪಳ ಮಾಡೋ ಅಂಥ ವ್ಲಾಗ್, ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಸಿಟಿಲಿರೋರಿಗೆ ಗೊತ್ತಿರಲ್ಲ ಹಪ್ಪಳನ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದು. ಸೊ ಪ್ರತಿಯೊಂದು ಕೂಡ ಮಿಷಿನ್ ಮೇಡ್ ಅಂತಲೇ ಅಂದ್ಕೊಂಡಿರ್ತಾರೆ. ಸೊ ಮಾರೋದಕ್ಕೆ ಅಂತ ಬರೋವಂಥವೆಲ್ಲ ಮಿಷಿನ್ ಮೇಡೇ ಆಗಿರ್ತವೆ. ಬಟ್ ನಮ್ಮ ಮನೆ ಬಳಕೆಗೋಸ್ಕರ ಮಾಡೋವಂಥ ಹಪ್ಪಳಗಳಿವು. ಸೊ ಕಲ್ಸೋದಕ್ಕೆ ಮಾತ್ರ ಮಿಷಿನ್ ಯೂಸ್ ಮಾಡಿರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ.